Audio Jungle. Audio Jungle.
ಗುರು ಹಿರಿಯರೊಂದಿಗೆ ನೂತನ ದಂಪತಿಗಳು ಸಾಮರಸ್ಯದಿಂದ ಜೀವನ ನಡೆಸಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಅರವಿಂದಗೌಡ ಪಾಟೀಲ್. ನೂತನ ದಂಪತಿಗಳು ಗುರು ಹಿರಿಯರೊಂದಿಗೆ ಸಾಮರಸ್ಯದಿಂದ ಜೀವನ ನಡೆಸಬೇಕು ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಅರವಿಂದಗೌಡ ಪಾಟೀಲ್ ಅವರು ಹೇಳಿದರು. ಅವರು ಕುಕನೂರು ತಾಲೂಕಿನ ಕುದರಿಮೋತಿ ಗ್ರಾಮದಲ್ಲಿ ಶ್ರೀ ಜಗದ್ಗುರು ಸಂಸ್ಥಾನ ಮೈಸೂರು ಮಠದಲ್ಲಿ ಬುಧವಾರದಂದು ಹಮ್ಮಿಕೊಂಡಿದ್ದ ಜಾತ್ರಾ ಮಹೋತ್ಸವ ಹಾಗೂ ಶರಣ ಬಸವೇಶ್ವರರ ಪುರಾಣ ಮಹಾಮಂಗಲೋತ್ಸವ ಹಾಗೂ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಈ ಮಠವು ಸುಮಾರು ಹನ್ನೊಂದು ನೂರು ವರ್ಷಗಳ ಇತಿಹಾಸವನ್ನು ಹೊಂದಿದ್ದು, ಇದು ಭಕ್ತಿಯ ಶಕ್ತಿಯ ಪೀಠವಾಗಿದೆ. ಇಲ್ಲಿ ಎಲ್ಲ ಸಮುದಾಯದವರು ಸೇರಿ ಪ್ರತಿ ವರ್ಷ ಉತ್ಸವ, ಧಾರ್ಮಿಕ ಕಾರ್ಯಕ್ರಮ ಹಾಗೂ ಸಾಮೂಹಿಕ ವಿವಾಹ ನಡೆಸ್ತಾ ಇರುವುದು ಶ್ಲಾಘನೀಯವಾದದ್ದು. ಈ ಕೀರ್ತಿ ಸಕಲ ಸದ್ಭಕ್ತರಿಗೆ ಸೇರುತ್ತದೆ ಎಂದರು. ನಂತರದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಅಶೋಕ ತೋಟದವರು ಹಾಗೂ ಮಲ್ಲನಗೌಡ ಕೋನನಗೌಡ ನೂತನ ದಂಪತಿಗಳಿಗೆ ಕಿವಿ ಮಾತನ್ನ ಹೇಳಿದರು. ಈ ವೇಳೆ ಹುಣಸಿಹಾಳ ಶಾಂತವೀರ ಸ್ವಾಮೀಜಿಗಳು ಆಶೀರ್ವಚನ ನೀಡಿದರು. ನಂತರ ಶ್ರೀಮಠದ ವಿಜಯ ಮಹಾಂತ ಸ್ವಾಮೀಜಿಗಳು ಆಶೀರ್ವಚನ ನೀಡಿ ಮಾತನಾಡಿದರು. ನೂತನ ದಂಪತಿಗಳು ಅನ್ಯೋನ್ಯತೆಯಿಂದ ಪರಸ್ಪರ ಸಾಮರಸ್ಯದಿಂದ ಜೀವನ ನಡೆಸಬೇಕು. ಜೊತೆಗೆ ಅತ್ತೆ ಮಾವಂದಿರನ್ನ ಗೌರವದಿಂದ ತಮ್ಮ ತಂದೆ ತಾಯಿಯಂತೆ ನೋಡಿಕೊಂಡು ಉತ್ತಮ ಜೀವನ ನಡೆಸುವುದರ ಜೊತೆಗೆ ಮಾದರಿ ಕುಟುಂಬ ನಿಮ್ಮದಾಗಬೇಕು ಎಂದು ಕಿವಿ ಮಾತು ಹೇಳಿದರು. ಈ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಹದಿನಾರು ಜೋಡಿ ದಂಪತಿಗಳು ನೂತನ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ನಂತರ ವಿಜಯ ಮಹಾಂತ ಶ್ರೀಗಳ ತುಲಾಭಾರ ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷರ ಹಾಗೂ ಸರ್ವ ಸದಸ್ಯರ ಒಂದು ಸಮ್ಮುಖದಲ್ಲಿ ನೆರವೇರಿಸಲಾಯಿತು. ಈ ಕಾರ್ಯಕ್ರಮಕ್ಕೂ ಮುನ್ನ ಬೆಳಗ್ಗೆ ಜಂಗಮ ವಟುಗಳಿಗೆ ಆಯಾಚಾರ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಫರೀದಾ ಬೇಗಂ, ಉಪಾಧ್ಯಕ್ಷೆ ಲಕ್ಷ್ಮೀ ದಾಸರ್, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪರಶುರಾಮ್ ನಾಯಕ್, ಉದ್ಯಮಿಗಳಾದ ಸತ್ಯನಾರಾಯಣ ರೆಡ್ಡಿ, ಮುಖಂಡರಾದ ಮಂಜುನಾಥ ಗಟ್ಟಪ್ಪನವರ್, ಅಮರೇಶ್ ತಲ್ಲೂರು, ಅಶೋಕ್ ಗಟ್ಟಪ್ಪನವರ್, ಬಸಪ್ಪ ದೊಡ್ಮನಿ, ಶಿವಶಂಕರ್ ದೇಸಾಯಿ, ಲಕ್ಷ್ಮೀದೇವಿ ದೊಡ್ಡಮನಿ, ಮಂಜುನಾಥ್ ಸಜ್ಜನ್, ಶ್ರೀಶೈಲ್ ಕೊಡದಾಳ್, ಹನುಮವ್ವ ಹನ್ಮಟ್ಟಿ, ದಳಪತಿ ಹನುಮಗೌಡ ಪೊಲೀಸ್ ಪಾಟೀಲ್, ರವಿ ಘಟ್ಟಗಿ, ಅಮರೇಶ್ ತಲ್ಲೂರು, ಸುರೇಶ್ ಚೌಡ್ಕಿ, ಪಂಪಾಪತಿ ವಣಗೇರಿ, ಪ್ರಶಾಂತ್ ಅಬಕಾರಿ, ದ್ಯಾಮಣ್ಣ ಉಚ್ಚಲಕುಂಟಿ, ದುರ್ಗಪ್ಪ ಧೂಪಂ ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕುಕನೂರು.
ಸ್ವಾಗತವನ್ನು ಕೋರ್ತೇನೆ. ಮತ್ತೆ ಎಲ್ಲ ನಮ್ಮ ಕುಕ್ನೂರು ಘಟಕ ಮತ್ತು ಎಲ್ಲ ಗೆಳೆಯರನ್ನ ಮತ್ತೆ ನಮ್ಮ ಶರಣಯ್ಯ ಚಾಟಿಮಠ ವರದಿಗಾರ ಅವರನ್ನ ಎಲ್ಲರನ್ನ ಸ್ವಾಗತವನ್ನು ಕೋರಿ ನನಗೆ ಸ್ವಾಗತ ಭಾಷಣ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ, ನಮ್ಮ ತಬಲಾಜಿಯವರು ವೀರಭದ್ರಯ್ಯ ಕೆಂಬಾಯಿ ಮಠ ಅವರು ಅವರು ಅವರನ್ನು ಕೂಡ ನಮ್ಮ ಶ್ರೀಮಠದ ಸದ್ಭಕ್ತರು ಗೌರವಿಸಬೇಕು, ಮಾಲಾರ್ಪಣೆಯನ್ನು ಮಾಡಿ.
ಇಲ್ಲಿವರೆಗೂ ಕಾರ್ಯಕ್ರಮದ ಉದ್ಘಾಟನೆಯನ್ನ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಶ್ರೀಗಳಿಂದ ಮತ್ತು ಎಲ್ಲ ಮುಖ್ಯ ಅತಿಥಿಗಳಿಂದ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಬೇಕಂತೇಳಿ ನಾನು ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುತ್ತೇನೆ.
ಪರಂಜ್ಯೋತಿ ಬೆಳಗು.
ಗುರು ಸಂಸ್ಥಾನ ಮೈಸೂರು ಮಠ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತ ಶ್ರೀ ಶಟಸ್ಥಲ ಬ್ರಹ್ಮನಿ ಜಗದ್ಗುರು ವಿಜಯ ಮಹಾಂತ ಮಹಾಸ್ವಾಮಿಗಳ ಸಂಸ್ಥಾನ ಮಠ ಮೈಸೂರು ಇವರ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಇನ್ನೋರ್ವ ಶ್ರೀಗಳಾದಂಥ ಸದಸ್ಯರು ಮಾಜಿ ಉಪಾಧ್ಯಕ್ಷರಾದಂಥ ಶಿವಶಂಕರ ದೇಸಾಯಿ ಅವರೇ, ಇನ್ನೋರ್ವ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಈ ಭಾಗದ ಮುಖಂಡರಾದಂಥ ಅಶೋಕ್ ತೋಟದವರೇ, ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯರಾದಂಥ ಮಲ್ಲಂಗೌಡ ಕೋಲೂನವರೇ, ಕುದುರೆಮೋತಿ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸೋದರ ಸಮನಾಗಿರುವಂತ ಸೋದರಿ ಸಮನಾಗಿರುವಂತ ಬೇಗಂ ಮೇಡಮ್ ಅವರೇ, ಉಪಾಧ್ಯಕ್ಷರೇ, ಗ್ರಾಮ ಪಂಚಾಯತಿ ಸದಸ್ಯರೇ, ಊರಿನ ಎಲ್ಲ ಮುಖಂಡರೇ, ಇವತ್ತು ವಿಶೇಷವಾಗಿ ಪ್ರತಿ ವರ್ಷದಂತೆ ಶ್ರೀಗಳ ಒಂದು ನೇತೃತ್ವದಲ್ಲಿ ಸಾಮೂಹಿಕ ಮದುವೆ ಮಾಡ್ತಾ ಇದ್ದಾರೆ.
ಸಾಮೂಹಿಕ ವಿವಾಹಗಳು ಕಲಬುರಗಿ ಶ್ರೀ ಶರಣಬಸವೇಶ್ವರ ಪುರಾಣ ಮಹಾಮಂಗಲೋತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀ ಮಠದ ಒಡೆಯರು ಪರಮ ಪೂಜ್ಯ ಶ್ರೀಗಳಾಗಿರ್ತಕ್ಕಂಥ ವಿಜಯ ಮಹಾಂತ ಸ್ವಾಮಿಗಳವರ ಇರ್ತಕ್ಕಂಥ ಕಲಬುರಗಿಯ ಶ್ರೀ ಶರಣಬಸವೇಶ್ವರ ಪುರಾಣವನ್ನು ಪಠಣ ಮಾ ಪಠಣ ಮಾಡುವುದರ ಮೂಲಕ ತದನಂತರದಲ್ಲಿ ಸಾಮೂಹಿಕ ವಿವಾಹಗಳು, ನಂತರ ರಥೋತ್ಸವ, ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಶ್ರೀಮಠದ ಒಡೆಯರು ಪರಮ ಪೂಜ್ಯಗಳು ಮತ್ತು ಗ್ರಾಮದ ಗುರು ಹಿರಿಯರು, ಯುವಕ ಮಿತ್ರರು ಬಹಳ ಅದ್ದೂರಿಯಾಗಿ ನಡೆಸಿಕೊಂಡು ಬಂದಿರ್ತಾರೆ ಬಂದಿರ್ತಾರೆ. ಅವರಿಗೆ ಮತ್ತೊಮ್ಮೆ ನಾವು ಶ್ರೀಗಳಿಗೆ ಪಾದಗಳಿಗೆ ಶರಣೆಂದು ಮತ್ತು ಕುದುರುಮತಿಯ ಗ್ರಾಮದ ನಮ್ಮ ಮನೆಯದು ಒಂದು ಕಾರ್ಯಕ್ರಮ ಏನಾದ್ರೂ ಮಾಡ್ಬೇಕಂತಂದ್ರೆ ಸತತ ಎರಡು ತಿಂಗಳಿಂದ ಮೂರು ತಿಂಗಳಿಂದ ನಾವು ಪ್ರಯತ್ನ ಮಾಡಿಕೊಂಡಿರ್ಬೇಕಾಗ್ತದೆ. ಇಲ್ಲಿ ಕುದುರೆಮೋತಿ ಗ್ರಾಮದಲ್ಲಿ ಸಾಮೂಹಿಕ ಲಗ್ನ, ಪುರಾಣ ರಥೋತ್ಸವ, ಅನ್ನ ಪ್ರಸಾದ ಬಹಳಷ್ಟು ಅಚ್ಚುಕಟ್ಟಾಗಿ ಗುರು ಹಿರಿಯರು ಮತ್ತು ಯುವಕರು ಮಿತ್ರರು ಮಾಡ್ಕೊಂಡ್ ಬಂದಿರ್ತಾರೆ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಜಗದ್ಗುರು ವಿಜಯ ಮಹಾಂತೇಶ್ವರ ಶ್ರೀಗಳ ಒಂದು ಪಾದಾರವಿಂದಗಳಿಗೆ ಪಡಮಟ್ಟು ಹಾಗೂ ಹುಣಸ್ಯಾಳ ಗ್ರಾಮದ ಜಗದ್ಗುರು ಶ್ರೀಗಳಿಗೂ ಕೂಡ ಪಾದಾರವಿಂದಗಳಿಗೆ ಪಡಮಟ್ಟು. ವಿಶೇಷವಾಗಿ ಇರ್ತಕ್ಕಂಥದ್ದು ಕುದುರೆ ಮೋತಿ ಅಂದ್ರೆ ನಾವು ವಿದ್ಯುತ್ತನ್ನ ತಗೋಬೇಕಾದ್ರೆ ಹಾರ್ಸ್ ಪವರ್ ಅಂತ ಹೇಳಿ ಕೇಳ್ತೀವಿ.
ಆಶೀರ್ವಾದ ಸದಾ ಕಾಲ.